ನಾಲ್ಕು ದಿನಗಳ ಹಿಂದೆ ಅಮಾಸ್ಬೈಲ್ ಬಿಲ್ಲವ ಸಂಘದವರು ಕುಂದಾಪುರ ಬಿಲ್ಲವ ಸಮಾಜಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ರು ಆ ಮನವಿಯ ಮುಖಾಂತರ ನಾವು ಅವಳ ವಿಷಯನ ಚರ್ಚೆ ಮಾಡಿದಾಗ ಸುಮಾರು ಎಂಟು ದಿನಗಳ ಹಿಂದೆ ಈ ಭಾಗದ ಬಡ ಮಹಿಳೆ ನಮ್ಮ ಸಮುದಾಯ ಅವಳ ಮೇಲೆ ಒಬ್ಬ ವ್ಯಕ್ತಿ ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ ತಾವು ಬಂದು ಇಲ್ಲಿನ ಠಾಣಾಧಿಕಾರಿ ಮತ್ತು ಜಿಲ್ಲಾ ಜಿಲ್ಲಾ ವರಿಷ್ಠ ಪೊಲೀಸ್ ಅವರಿಗೆ ಮನವಿಯನ್ನು ಅಂತ ಹೇಳಿದ್ದಾರೆ ಯಾಕಂದರೆ ಎಂಟು ದಿನ ಕಳೆದರೂ ಸಹ ಅಪರಾಧಿಯನ್ನು ಇನ್ನೂ ಬಂಧಿಸಿಲ್ಲ ಆದ್ದರಿಂದ ಇವತ್ತು ನಾವು ಅಮಾಸ್ಪೆಯಲ್ಲಿ ಗೆಲ್ಲುವ ಸಂಘ ಮತ್ತು ಇಲ್ಲಿಯ ಸ್ಥಳೀಯ ಸಂಘ ಸಂಸ್ಥೆಯವರು ಧರ್ಮಸ್ಥಳ ಸಂಘದವರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಇದ್ದಾರೆ ಎಲ್ಲ ಸಮುದಾಯದ ನಾಯಕರುಗಳು ಇದ್ದಾರೆ ಇವರೆಲ್ಲ ಒಡಗೂಡಿ ಇಲ್ಲಿನ ಠಾಣಾಧಿಕಾರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಉದ್ದೇಶವೊಂದೇ ನಾವು ಯಾವುದೇ ಸಮುದಾಯ ಯಾವುದೇ ಪಕ್ಷ ಏನೂ ಇಲ್ಲ ಇಲ್ಲಿ ಲೈಂಗಿಕ ದೌರ್ಜನ್ಯ ಮಾಡಿರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ನಮ್ಮ ಒಂದು ಹೋರಾಟ ಮುಂದಿನದಲ್ಲಿ ಇವತ್ತಾಗಿದೆ ಇನ್ನು ಮುಂದಿನ ದಿನಗಳಲ್ಲೂ ಸಮೇತ ಆ ಕುಟುಂಬಕ್ಕೆ ರಕ್ಷಣೆ ಬೇಕು ಯಾಕಂದರೆ ಅವ್ರು ತುಂಬ ಬಡತನದಲ್ಲಿದ್ದಾರೆ ಅದರಲ್ಲೇ ಹಿಂದುಳಿದ ವರ್ಗದವರು ಅವರಿಗೆ ರಕ್ಷಣೆ ಕೊಡಬೇಕು ಅನ್ನೋ ಮನವಿ ನಮ್ಮದು ಯಾಕಂದರೆ ಪದೇ ಪದೇ ಇಂಥ ಘಟನೆಗಳು ಮರುಪಡಿಸಿದಾಗ ಇಲ್ಲಿ ಇಲ್ಲಿರ್ತಕ್ಕಂಥ ಬಡವರಿಗೆ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಈ ರೀತಿ ಆದಕ್ಕೀಗ ಆ ವ್ಯಕ್ತಿಯನ್ನು ಆದಷ್ಟು ಕೂಡಲೇ ಬಂಧಿಸಿ ಆ ನೊಂದ ಕುಟುಂಬಕ್ಕೆ ನ್ಯಾಯವನ್ನು ಕೊಡಬೇಕಂತೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ ನನ್ನ ಮಹಿಳೆಯನ್ನು ನ್ಯಾಯ ಒದಗಿಸ್ಕೊಳ್ಬೇಕು ಇವತ್ತು ಆ ಘಟನೆ ನಡೆದು ಇವತ್ತಿಗೆ ಒಂದು ಎಂಟತ್ತು ದಿವಸ ಆಯ್ತು ಆದರೆ ಯಾವುದೇ ರೀತಿಯಲ್ಲಿ ಆರೋಪಿಯ ಬಂಧನವಾಯ್ತಿಲ್ಲ ಒಂದು ಬಡ ಕುಟುಂಬದ ಮಹಿಳೆಯ ಮೇಲೆ ಈ ದೌರ್ಜನ್ಯವನ್ನು ನಾವು ಇವತ್ತು ಇಲ್ಲಿ ಎಲ್ಲಾ ಸಮುದಾಯದವರು ಸೇರಿ ಇಲ್ಲಿ ಜಾತಿ ಜಾಗೃತಿ ಎಲ್ಲಾ ಸಮುದಾಯದವರು ಸೇರಿ ಇವತ್ತು ಘಟನೆ ಮಾಡಿರುವುದೇ ಅದಕ್ಕೋಸ್ಕರ ಇವತ್ತು ಆ ಮಹಿಳೆಗೆ ಏನು ಅನ್ಯಾಯ ಆಗಿದೆ ಆ ಮಹಿಳೆಗೆ ನ್ಯಾಯ ದೊರಕಿಸಿ ಕೊಡಬೇಕನ್ನೋದೇ ನಮ್ಮ ಉದ್ದೇಶ ನಾವಿಲ್ಲಿ ಇವತ್ತು ಸೇರಿ ಬಹುಶಃ ನನಗೆ ಇಲ್ಲಿ ಈ ಮಣ್ಣಿನ ಋಣ ಇದೆ ನಾನಿಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದ್ದೇನೆ ಆ ಮಣ್ಣಿನ ಋಣ ಇರುವುದರಿಂದ ನಾನು ಬಹುಶಃ ಯಾವುದೇ ಹೋರಾಟಕ್ಕೂ ಅವ್ರ ಜೊತೆಗೆ ನಾನು ಇರ್ತೇನೆ ಅಂತ ನಾನು ಕೇಳ್ತೇನೆ ಮೊದಲು ನಾನು ಅವರಿಗೆ ಫೋನಿನ ಮುಖಾಂತರ ಮಾತಾಡಿದ್ದೇನೆ ನಿಮಗೆ ನಿಮ್ಮ ಜೊತೆಗೆ ನಾನಿದ್ದೇನೆ ಅನ್ನುವಂಥದ್ದನ್ನು ಆ ನೊಂದ ಮಹಿಳೆಯರ ಜೊತೆಗೆ ನಾನು ಮಾತಾಡಿದ್ದೇನೆ ಇಲ್ಲಿ ಯಾವುದೇ ರೀತಿಯ ಹೋರಾಟ ಆಗಿ ಅವರಿಗೆ ನ್ಯಾಯ ಸಿಗೋ ತನಕ ನಾನು ಅವ್ರ ಜೊತೆಗಿರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ ಹಾಗೆ ಈ ಊರಿನಲ್ಲಿ ಸೇರಿದಾಗ ಎಲ್ಲ ಇಲ್ಲಿಯೂ ಜಾತಿ ಬರಲಿಲ್ಲ ಎಲ್ಲ ಧರ್ಮದವರು ಇದ್ದಾರೆ ಅಲ್ಲೇ ಜಾತಿಯವರಿದ್ದಾರೆ ಇದ್ದಾರೆ ಅವರೆಲ್ಲರನ್ನು ಒಗ್ಗೂಡಿಸಿಕೊಂಡು ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ ನಮ್ಮದು ಶಾಂತಿಯುತವಾಗಿ ನ್ಯಾಯಕ್ಕಾಗಿ ಹೋರಾಟ ಆ ಹೋರಾಟ ಎಲ್ಲಿವರೆಗವರ ಅವರ ಹಾಗೂ ಹೋರಾಟ ಮುಂದುವರಿಯುತ್ತದೆ ಅದಕ್ಕೆಲ್ಲರ ಸಹಕಾರ ಬೇಕು ಅನ್ನುವಂಥದ್ದು ನಾನು ತಿಳಿದಿಕೊಳ್ತಾ ಎಲ್ಲ ಸಂಘ ಸಂಸ್ಥೆಯ ಆದಷ್ಟು ಬೇಗನೆ ಅವರನ್ನು ಬಂಧಿಸಬೇಕು ನೊಂದ ಕುಟುಂಬ ಮತ್ತು ಸಾಂತ್ವನ ಹೇಳಬೇಕು ಮತ್ತು ಅವರಿಗೆ ನ್ಯಾಯಬೇಕು ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಧೈರ್ಯ ಅನುಕೂಲ ಕೆಲಸ ನಿಮ್ಮ ಎಲ್ಲ ಆಗ್ಬೇಕು ಈ ಮನವಿಯನ್ನು ನಾವು ಸ್ವೀಕಾರ ಮಾಡಿ ನಿಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತೆ ಎಸ್ ಪಿ ಆದಷ್ಟು ಬೇಗನೆ ಯಾಕಂದ್ರೆ ಇವತ್ತು ಸ್ಥಳೀಯ ಸೇರಿ ಜಿಲ್ಲಾ ಸಂಘ ಸಂಘ ಸೇರಿ ಮನವಿ ಮಾಡಬೇಕು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಬಾರ್ದು ಆದಷ್ಟು ಬೇಗನೆ ಈ ವಾರದಲ್ಲಿ ಅವರನ್ನು ಬಂಧಿಸಿ ಖಂಡಿತ ಬಂದ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಖಂಡಿತ ಎಲ್ಲರಿಗೂ ನಮಸ್ಕಾರ